TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಕೊಟ್ಟಿರ್ತೀರ ಹಣ, ಹಣ ಬರ್ತಾ ಇರೋದಿಲ್ಲ. ಹಣದ ಒಂದು ಬಾಬ್ತು ಸಕಾಲದಲ್ಲಿ ಸರಿಯಾದ ಸಮಯದಲ್ಲಿ ನಿಮಗೆ ಸೇರದೆ ಹಣ ಕೊಡದೆ ಸತಾಯಿಸ್ತಾ ಇರ್ತಾರೆ. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಸಂಜೆ ಕೊಡ್ತೀನಿ, ಬೆಳಗ್ಗೆ ಕೊಡ್ತೀನಿ, ಇದೊಂದು ಮಾತು ಕೇಳಿ ಕೇಳಿ ರೋಸಿ ಹೋಗಿರ್ತೀರ ನೀವು. ಹಾಗೆ ಆ ಏನು ಹಣ ತೊಗೊಂಡಿರ್ತಾರೆ ಆ ವ್ಯಕ್ತಿನೇ ಎಲ್ಲೋ ಒಂದು ಕಡೆ ಓಡೋಗಿರ್ತಾನೆ, ಕಣ್ಣಿಗೆ ಕಾಣೋದಿಲ್ಲ, ಫೋನು ಎತ್ತೋದಿಲ್ಲ, ಮಾತು ಆಡೋದಿಲ್ಲ, ಅಥವಾ ಮನೆಯಲ್ಲಿದ್ದರೂ ಸುಳ್ಳು ಹೇಳ್ತಾನೆ. ಕೆಲವೊಬ್ರು ಏನಂತಂದರೆ ಹಣ ಕೊಟ್ಟಿರ್ತಾರೆ, ಯಾವುದೇ ರೀತಿಯಲ್ಲಿ ಡಾಕ್ಯುಮೆಂಟ್ ಇರೋದಿಲ್ಲ ಅಥವಾ ಏನೂ ಕೊಟ್ಟಿರೋದಕ್ಕೆ ಪ್ರೂಫು ಇರೋದಿಲ್ಲ. ಅಂಥವ್ರು ಕೇಳಿದಾಗ ಏನು ಬೇಕಾದ್ರೆ ಮಾಡ್ಕೋ ಹೋಗ್ರಿ, ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಈ ರೀತಿ ಹೇಳ್ತಾರೆ. ಇನ್ನೂ ಕೆಲವೊಬ್ಬರು ನಾನು ಜೀವಂತವಾಗಿದ್ದರೆ ಕೊಡ್ತೀನಿ, ಅಲ್ಲಿ ಗಂಟ ಕೇಳಬೇಡ. ತಗೊಳವಾಗಿರುವಂತಹ ಒಂದು ದೈನ್ಯತೆ ಅಥವಾ ಬೇಡುವಿಕೆ ಏನಿದೆ ಕೊಡುವಾಗ ಯಾಕಿರೋದಿಲ್ಲ ಅನ್ನೋದು ಒಂದು ಪ್ರಶ್ನೆ. ಏನಂದರೆ ಅದು ಹಣ ರಾಜ್ಯಲಕ್ಷ್ಮಿ ಚಂಚಲೆ ಇದ್ದ ಹಾಗೆ ಅದು ಆ ಒಂದು ಸ್ಥಿತಿ ತಗೊಂಡಾಗ ಎಷ್ಟು ದೈನ್ಯ, ಒಂದು ವಿವೇಚನೆ, ಬಹಳಷ್ಟು ಒಳ್ಳೆಯನಾಗಿ ನಟನೆ ಮಾಡಿ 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 ನಿಮ್ಮ ಹತ್ರ ಹಣ ತಗೊಳ್ಬೋದು. ನೀವೇನೋ ನಂಬಿ ಏನೋ ಹೇಳ್ತಾ ಇದ್ದಾನೆ, ಏನೋ ಹೊಗಳ್ತಾ ಇದ್ದಾನೋ ಅಥವಾ ಮತ್ತೊಂದೇನೋ ಒಂದು ಸಹಾಯ ಮಾಡಿದ್ದಾನೋ ಅಂತ ಹೇಳಿ ಕೊಟ್ಬಿಡ್ತೀರ ನೀವು. ಯಾಕಂದರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಪರಿಶುಭ್ರವಾದಂಥ ಒಂದು ಮನಸ್ಥಿತಿ, ಏನೋ ಒಳ್ಳೇದಾಗಲಿ ಅಂತ ಕೊಡ್ತೀರ. ಕೆಲವೊಬ್ಬರು ಬಿಡಿ ಬಡ್ಡಿಗೆ ಬಹಳಷ್ಟು ಹತ್ತು ಇಪ್ಪತ್ತು ಪರ್ಸೆಂಟ್ ಕೊಟ್ಟು ಪೀಡಿಸುವಂಥದ್ದು ಅವ್ರು ಖಂಡಿತ ಒಳ್ಳೇದಾಗಲ್ಲ, ಅದು ಬೇರೆ ವಿಷಯ. ಸಹಾಯ ಮಾಡಿ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿರ್ತೀರ ಅಥವಾ ಇನ್ನೊಬ್ಬರ ಹತ್ರ ತೊಗೊಂಡು ನೀವು ಮಧ್ಯವರ್ತಿಗಳಾಗಿ ಅವ್ರಿಗೆ ಸಾಲ ಕೊಡಿಸಿ ಅವ್ರು ನಿಮಗೆ ಕೊಡದೆ ನೀವು ಅವ್ರಿಗೆ ಬಡ್ಡಿ ಕಟ್ಕೊಂಡು ಸಾಲ ತೀರಿಸ್ಕೊಂಡು ನಿಮ್ಮ ಜೀವನ ಹಾಳು ಮಾಡ್ಕೊಂಡಿರ್ತೀರ. ನೋಡಿ, ಈ ಇದೇ ರೀತಿಲಿ ಒಬ್ಬ ವ್ಯಕ್ತಿ ಅವನು ದುಡಿದಿದ್ದಾನೆ, ಅರವತ್ತು ವರ್ಷ ಅವನು ಸರ್ಕಾರಿ ಕೆಲಸ ಮಾಡ್ಕೊಂಬಂದಿದ್ದಾನೆ. ಅವ್ನು ಏನೋ ಒಂದು ರೀತಿಯಲ್ಲಿ ಒಂದು ಅಮೌಂಟ್ ಬಂತು, ಒಂದೆಷ್ಟೋ ಲಕ್ಷಗಳಂತ ಹೇಳಿ, ಯಾಕಂದರೆ ಅವನು ಸರ್ಕಾರಿ ಕೆಲಸ ಮಾಡಿದ್ದಾನೆ. ಆ ಬಂದಿರೋ ದುಡ್ಡೆಲ್ಲ ಕೊಟ್ಟಿದ್ದಾನೆ, ಸಾಲದಂಗೆ ಕೊಟ್ಟಿದ್ದಾನೆ. ಆ ಕೊಟ್ಟಿರೋ ದುಡ್ಡನ್ನು ತಗೊಂಡು ಇವತ್ತು ಕೊಡದೆ ಸತಾಯಿಸ್ತಾ ಅವನನ್ನು ಭಾಳಷ್ಟು ಹೀನಾಮಾನವಾಗಿ ನೋಡ್ತಾ ಇದ್ದಾರೆ. ನೋಡಿ, ಅವನ ಪರಿಶ್ರಮ ಆ ಒಂದು ಸ ಕೆಲಸಕ್ಕೆ ಸೇರಿಕೊಂಡಾಗಿಂದ ಮೂವತ್ತು ಮೂವತ್ತೈದು ವರ್ಷದ ಪರಿಶ್ರಮದ ಹಣ ಅದು. ಆ ವ್ಯಕ್ತಿ ಏನಾಗಿರಬಾರ್ದು, ಯಾವ ಒಂದು ಮನಸ್ಥಿತಿಯಲ್ಲಿರಬೇಕು, ಅಥವಾ ಅವನ ಸ್ಥಿತಿ ಯಾರಿಗೆ ಹೇಳ್ಕೊಳ್ಬೇಕು, ಇಂತಹ ಒಂದು ಕಡು ಕಷ್ಟದಲ್ಲಿ ಜೀವನ ಸಾಗಿಸ್ತಕ್ಕಂತಹ ಒಂದು ಪರಿಸ್ಥಿತಿ ನೋಡಿರ್ತೀವಿ. ಇನ್ನೊಬ್ಬರು ಯಾರಿಗೋ ಸಹಾಯ ಮಾಡೋಕ್ಕೋಗಿ ಇನ್ನೊಬ್ಬರ ಹತ್ರ ಸಾಲ ತಗೊಂಡು ಅದನ್ನು ಕೊಟ್ಟು ಇವತ್ತು ಕಳ್ಕೊಂಡು ಅವನು ಕೊಡ್ತಾ ಇಲ್ಲ, ಇವ್ರು ತೀರಿಸ್ಕೊಂಡು ಹೋಗ್ತಾ ಇದ್ದಾರೆ. ಏಕೆಂದರೆ ಮನೆಯಲ್ಲಿ ಭಯ, ಎಲ್ಲಿ ಸಾಲಗಾರರು ಮನೆ ಗಂಟ ಬರ್ತಾರೆ ಅನ್ನುವಂಥ ಒಂದು ಸ್ಥಿತಿ.
ಇಂತಹ ಒಂದು ಮಧ್ಯವರ್ತಿಗಳಾಗಿ ಜಾಮೀನುಗ ಜಾಮೀನ್ದಾರರಾಗಿ ಸಮಸ್ಯೆ ಮಾಡಿಕೊಳ್ಳುವಂಥ ಒಂದು ವಿಷಯ ಸ್ಥಿತಿ ನಾವು ನೋಡ್ಬೋದಾಗಿದೆ. ಇದನ್ನು ಹೊರತುಪಡಿಸಿ ಏನೋ ಒಂದು ರೀತಿಯಲ್ಲಿ ನೋಡಿ, ಕೊನೆಗಾಗಿ ಹೇಳಬೇಕಂದ್ರೆ ಕೊಟ್ಟವನು ಕೊಡಂಗಿ ಇಸ್ಕೊಂಡೋ ನೀರು ಭದ್ರ, ಇದೇ ಮಾತು ಸೂಕ್ತವಾಗಿರುತ್ತೆ. ಯಾಕಂದರೆ ತಗೊಳ್ಳೋವಾಗಿರ್ತಕ್ಕಂಥ ಮನಸ್ಥಿತಿ ಕೊಡವಾಗಿರೋದಿಲ್ಲ. ಆದಷ್ಟು ಇಂತಹ ಲೇವಾದೇವಿಗಳನ್ನು ಮಾಡುವಾಗ ಎಚ್ಚರಿಕೆಯಲ್ಲಿ ಅದಕ್ಕೆ ತಕ್ಕ ಹಾಗೆ ಒಂದು ವ್ಯವಸ್ಥೆನ ಬರೆಸ್ಕೊಂಡು ಅಥವಾ ಅವ್ರ ಕಡೆಯಿಂದ ಏನೇನು ಬೇಕು ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಡು ತಾವು ಮುಂದಕ್ಕೆ ಹೋದರೆ ಬಹಳ ಒಳ್ಳೆಯದು. ಸುಮ್ಮನೆ ಏನೋ ಒಂದು ನಂಬಬೇಕು ನಂಬಬೇಕು ಅಂತ ಹೇಳಿ ನಂಬಿಕೆ ಹುಟ್ಟಿಸಿ ಅಥವಾ ಏನೋ ಒಂದು ಮಾಡಿ ನಿಮ್ಮ ಹತ್ರ ಬಂದು ಯಾವ ಮರಳು ಮಾಡಿರ್ತಾರೋ ಏನು ಮಾಡಿರ್ತಾರೋ ಕೊಡೋರಲ್ಲ, ಆದರೂ ಕೊಟ್ಟಿರ್ತಾರೆ, ಅದು ಹೆಂಗೆ ಕೊಟ್ಟೆ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಇಂತಹ ಒಂದು ಕಡು ಕಷ್ಟದ ವಿಷಯಗಳಲ್ಲಿ ತಾವು ಸಿಕ್ಕಾಕೊಂಡಿದ್ದರೆ ಚಿಂತೆ ಮಾಡಬೇಡಿ. ನೀವು ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ಬರಬೇಕು, ನಿಮ್ಮ ಶ್ರಮದ ಹಣ ನಿಮಗೆ ಬರಬೇಕು. ನೀವು ಏನು ಮಧ್ಯದಲ್ಲಿ ಸಿಕ್ಕಾಕೊಂಡು ನರಳಾಟ ಮಾಡ್ತಾ ಇದ್ದೀರಾ ಆ ಒಂದು ಪರಿಸ್ಥಿತಿಯಿಂದ ಹೊರಗಡೆ ಬಂದು ನಿಮ್ಮ ಜೀವನವನ್ನು ಸರಿಪಡಿಸ್ಕೊಳ್ಬೇಕು. ಹಾಗಾಗಿ ಯಾರು ನಿಮಗೆ ದುಡ್ಡು ಕೊಟ್ಟು ಏನು ದುಡ್ಡು ಕೊಟ್ಟಿದ್ದೀರಾ ಯಾರಿಗೆ, ಆ ವ್ಯಕ್ತಿ ನಿಮಗೆ ದುಡ್ಡು ಕೊಡಬೇಕು. ಹಾಗಾಗಿ ಈ ತಂತ್ರವನ್ನು ಮಾಡಿ ನೋಡಿ. ಮೊದಲನೇದಾಗಿ ಗ್ರಂಥಿಗೆ ಅಂಗಡಿಗೆ ಹೋಗಿ ಒಂದು ಭುಜಪತ್ರೆಯನ್ನು ತೆಗೆದುಕೊಳ್ಳಿ. ಭುಜಪತ್ರೆ ಅಂದರೆ ನಿಮಗೆ ಕೊಟ್ಟೆ ಕೊಡ್ತಾರೆ. ಆ ಭುಜಪತ್ರೆಯಲ್ಲಿ ಒಂದು ಮೂರು ಕಲಂ ಮಾಡಿ, ಅಡ್ಡ ಮೂರು ಉದ್ದ ಮೂರು, ಈ ಕಲಮನ್ನು ಮಾಡಿ ತಾವು ಕೆಂಪು ಆ ಒಂದು ಶಾಯಿಯಲ್ಲಿ ಇದನ್ನು ಬರೀರಿ, ಅಥವಾ ಕಪ್ಪು ಶಾಯಿನೂ ನಡೆಯುತ್ತೆ, ಆದಷ್ಟು ಕೆಂಪು ಶಾಯಿಯಲ್ಲಿ ಬರೀರಿ. ಸಂಖ್ಯಾ ಒಂದು ಯಂತ್ರ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಅಡ್ಡ ಮೂರು ಕಾಲಮು, ಹಾಗೆ ಉದ್ದ ಮೂರು ಕಾಲಮು ಆ ಒಂದು ಬರೆದು ಮೊದಲನೇ ಬಾಕ್ಸ್ನಲ್ಲಿ ಇಪ್ಪತ್ತೇಳು, ತದನಂತರವಾಗಿ ಇಪ್ಪತ್ತು, ಹಾಗೆ ಇಪ್ಪತ್ತೈದು, ಎರಡನೇ ಕಾಲಮ್ನಲ್ಲಿ ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಮೂರನೇ ಕಾಲಮ್ನಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ತೆಂಟು, ನಲವತ್ತೊಂದು ಈ ಸಂಖ್ಯೆಗಳನ್ನು ಬರೆದು ಭುಜಪತ್ರೆಯಲ್ಲಿ ಕೆಂಪು ದಾರದಲ್ಲಿ, ಕೆಂಪು ನೂಲಿನಲ್ಲಿ ಚಿಕ್ಕದಾಗಿ ಬರೀರಿ, ಚಿಕ್ಕದಾಗಿ ಸುತ್ಕೊಂಬಿಡಿ ಚೆನ್ನಾಗಿ. ಅರಿಶಿನ ಕುಂಕುಮವನ್ನು ಮಿಶ್ರಣ ಮಾಡಿ ಒಂದು ಬೆಳ್ಳಿ ತಾಯ್ತ ತಗೊಳ್ಳಿ. ಆ ಬೆಳ್ಳಿ ತಾಯ್ತದಲ್ಲಿ ಇದನ್ನು ಹಾಕಿ ಅರಿಶಿನ ಕುಂಕುಮ ಹಾಕಿ ಮುಚ್ಚಿ ಅದನ್ನು ನೀವು ಕೊರಳಿಗೆ ಕಟ್ಟಿಕೊಳ್ಳಿ. ಇದರಿಂದ ಏನು ಹಣ ಸಿಕ್ಕಾಕೊಂಡಿದೆ, ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀರ, ಹಣದ ಒಂದು ವಿಚಾರ ಏನು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಆಟ ಆಡಿಸ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಕೈಗೆ ಸಿಗ್ತಾ ಇಲ್ಲ, ಅಥವಾ ಅವನೆಲ್ಲೋ ಒಂದು ಕಡೆ ಪಲಾಯನ ಮಾಡಿಬಿಟ್ಟಿದ್ದಾನೆ, ಅವನ ಮನೆಗಂಟ ಹೋದರೂ ನಿಮ್ಗೆ ಏನೂ ಪ್ರಯೋಜನಕ್ಕಾಗ್ತಾ ಇಲ್ಲ ಅಂದರೆ ಇದು ಹಣವನ್ನು ಆಕರ್ಷಣೆ ಮಾಡುತ್ತೆ. ಯಾರು ಆ ಯಾವ ವ್ಯಕ್ತಿಗಳು ತೆಗೆದುಕೊಂಡಿದ್ದಾರೆ ಆ ಹಣ ನಿಮ್ಮ ಬಳಿ ವಾಪಸ್ ಬರಲಿಕ್ಕೆ ಇದೊಂದು ಮಾರ್ಗೋಪಾಯವಾಗಿ ಕೆಲಸ ನಿರ್ವಹಣೆ ಮಾಡುತ್ತೆ. ಅಂಥ ಒಂದು ಶಕ್ತಿಶಾಲಿ ಇರ್ತಕ್ಕಂಥ ಒಂದು ತಾಯ್ತ ಯಂತ್ರ ಇದು. ಇದನ್ನು ತಾವು ಮಾಡಿ ಖಂಡಿತ ಇದರಿಂದ ಕೊಟ್ಟಿರ್ತಕ್ಕಂಥ ಹಣ ನಿಮಗೆ ವಾಪಸ್ಸು ದಕ್ಕುತ್ತೆ, ಸಿಗುತ್ತೆ ಎಂಬುದಾಗಿ ನಾನು ವಿಶ್ವಾಸವಾಗಿ ಹೇಳ್ತಾ ಇದ್ದೀನಿ. ಮಾಡಿ ನೋಡಿ, ಶುಭ ಫಲಿತಾಂಶ ಪಡಿಬೋದಾಗಿದೆ. ಹಾಗೆ ನಿಮಗೇನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ, ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ, ಅಲ್ಲಿ ಕೂಡ ನೇರವಾಗಿ ಬಂದು ಭೇಟಿ ಆಗ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
T V Kannada.